ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ಮೂವರು ಗರ್ಭಿಣಿಯರು ಸಾವನ್ನಪ್ಪಿದ್ದು, ಇದು ಆಸ್ಪತ್ರೆಯ ಅವ್ಯವಸ್ಥೆ ಹಾಗೂ ವೈದ್ಯರ ನಿಷ್ಕಾಳಜಿಯೇ ಕಾರಣವೆಂದು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಹಾಗೂ ನಮ್ಮ ಕರ್ನಾಟಕ ಸೇನೆ ನಿರಂತರ ಪ್ರತಿಭಟನೆ ನಡೆಸುತ್ತಿದ್ದವು. ಈ ಹಿನ್ನೆಲೆಯಲ್ಲಿ ಭಾನುವಾರದಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣು ಪ್ರಕಾಶ್ ಪಾಟೀಲ್ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ವೈದ್ಯರೊಂದಿಗೆ ಹಾಗೂ ಸಂಘಟನೆಗಳ ಪ್ರಮುಖ ಮುಖಂಡರೊಂದಿಗೆ ಮಾಹಿತಿ ಪಡೆದರು. ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಜ್ಯ ಸರ್ಕಾರವು ಈ ವಿಷಯಗಳನ್ನು ಗಂಭೀರವಾಗಿ ಪರಿಗಣಿಸಿದ್ದು, ವರದಿ ಬಂದ ನಂತರ ಸೂಕ್ತ ಪರಿಹಾರ ಜೊತೆಗೆ ನಿಷ್ಕಾಳಜಿ ವಹಿಸಿದ ವೈದ್ಯರ ಮೇಲೆ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಸತೀಶ್ ಕೆ, ಶಾಸಕರಾದ ಹಂಪನಗೌಡ ಬಾದರ್ಲಿ, ಬಸನಗೌಡ ತುರ್ವಿಹಾಳ್, ಬಸನಗೌಡ ಬಾದರ್ಲಿ, ಎ. ವಸಂತಕುಮಾರ್, ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ಪೌರಾಯುಕ್ತ ಮಂಜುನಾಥ್ ಗುಂಡೂರು, ಡಾಕ್ಟರ್ ನಾಗರಾಜ್ ಕಾಟ್ವಾರ್, ಡಿವೈಎಸ್ಪಿ BS Talwar ಸೇರಿದಂತೆ ಅನೇಕರಿದ್ದರು.
ಡಾಕ್ಟರ್ಸ್ ಜೊತೆ ಚರ್ಚೆ ಮಾಡಿದ್ದೀವಿ. ಇಲ್ಲಿ ಸಾಕಷ್ಟು ಹೆರಿಗೆನೂ ಹಿಂದೆ ಆಗ್ತಾ ಇದ್ವು. ತಿಂಗಳಿಗೆ 300 ಹೆರಿಗೆ ಆಗ್ತಾ ಇದ್ದ ಅಂತಕ್ಕಂಥದ್ದು. ಹಿಂದೆ ಈ ರೀತಿ ಯಾವುದೂ ಘಟನೆ ಆಗಿಲ್ಲ ಅಂತಕ್ಕಂಥದ್ದು. ಈಗ ಹಾಗಾಗಿ ಈಗ ಅದು ಇಲ್ಲಿ ಏನು ಅವತ್ತು ಯಾವ್ಯಾವ ಹೊಸ ಬ್ಯಾಚ್ ಆಫ್ ಡ್ರಗ್ಸ್ ಯೂಸ್ ಮಾಡಿದ್ದಾರೆ, ಅದನ್ನೆಲ್ಲ ಸ್ಯಾಂಪಲ್ ಡ್ರಾ ಮಾಡಿ ಅದು ಟೆಸ್ಟಿಂಗಿಗೆ ಕಳ್ಸೋಕ್ಕೆ ಅಲ್ಲಿಂದನೇ ಡೈರೆಕ್ಷನ್ ಇದ್ದೀವಿ. ಅದು ಕೆಲವೊಂದು ಯಾವ ಬಿಟ್ಟು ಹೋಗಿದೆ, ಇವತ್ತು ಅದು ಕೊಟ್ಟು ಕಳ್ಸೋಕ್ಕೆ ಹೇಳಿದ್ದೀವಿ. ಇದು ರಿಪೋರ್ಟ್ ಬಂದ ತಕ್ಷಣ ನಾವು ಅದಕ್ಕೆ ಅನಲೈಸ್ ಮಾಡ್ತೀವಿ, what is the cause of death ಅಂತ. ಅದಾದಮೇಲೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡ್ತೀವಿ.